ಇವತ್ತು ಹೆಚ್ಚಿನ ಕೆಲಸ ಮಾಡಿರೋರು ಇಲ್ಲಿ ಮುಂದೆ ಕೂತಿರಂತಾನೆ. ನಾವು ಹೆಸರು ಎಲ್ಲಾರ್ದು ಹೇಳಕ್ಕಾಗ್ತದ? ಆಗಲ್ಲ. ಇಲ್ಲಿ ಜಾಗ ನೀವು ಬಂದು ಕೂತ್ಕೊಳ್ಳೋಕೆ ಹೆಚ್ಚಿನ ಜಾಗ ಇಲ್ಲ. ಆದ್ರಿಂದ ಇಲ್ಲಿ ಮುಂದೆ ನೀವು ಕೂತಿದ್ದೀರಿ. ಹೆಚ್ಚಿನ ಇಲ್ಲಿ ಏನು ಇಲ್ಲಿ ಮುಂದೆ ಈ ಲೈನ್ ನಾವು ಕೂತಿದ್ದೀರಿ, ಅದು 4 ಪಟ್ಟು ಕೆಲಸ ಮಾಡಿದಂತವ್ರು ಮುಂದೆ ಕೂತಿರಂತ ನೀವೆಲ್ಲ ನಮ್ಮ ಪಕ್ಷದ ಎಲ್ಲ ನನ್ನ ಗೌರವಾನ್ವಿತ ನಮ್ಮ ಹೆಣ್ಮಕ್ಳು ಏನ್ ಕೂತಿದ್ದೀರಿ, ಸಾಕಷ್ಟು ಇಲ್ಲಿವರೆಗೆ ಇವತ್ತೇ ಗಂಡಸರು ಜಾಸ್ತಿ ಬಂದಿರೋದು, ಇಲ್ಲಿವರೆಗೆ ಹೆಂಗಸರು ಲೇಡೀಸೇ ಜಾಸ್ತಿ ಬರ್ತಾ ಇದ್ರು. ನಾವು ಎಲ್ಲೇ ಕ್ಯಾನ್ವಾಸ್ ಹೋಗ್ಲಿ ನಾವು ಎಲ್ಲ ಒಂಥರ ಜಾತ್ರೆ ತರ ಇವತ್ತೆಲ್ಲ ಹೆಣ್ಮಕ್ಳು ನಿಂತಿರೋದು ಬಹಳ ಸಂತೋಷ ಆಯ್ತು. ಈ ಬಾರಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಇವತ್ತು ನಮ್ಗೆ ನಾನು ದೇವರಿಂದ ನೋಡ್ತಾ ಇದ್ದಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಂತ ನಮ್ಮೆಲ್ಲ ಹೆಣ್ಮಕ್ಳು ಮತ್ತು ಇವಾಗ ಎಲ್ಲ ನನ್ನ ಸ್ನೇಹಿತರು, ಹಿರಿಯ ಮುಖಂಡರುಗಳು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ವಾರ್ಡ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಮೈನಾರಿಟಿ ಅಧ್ಯಕ್ಷರುಗಳು, SC ST ಘಟಕದ ಅಧ್ಯಕ್ಷರುಗಳು ಮತ್ತು ಯುವ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಮ್ಮ ಮಹಿಳಾ ಅಧ್ಯಕ್ಷಗಳು, 4 ವಾರ್ಡ್ನ ಸ್ನೇಹ, ವೀಣಾ, ರೇಖಾ, ಧನಲಕ್ಷ್ಮಿ ಮತ್ತು ಇನ್ನೂ ಅನೇಕ ಸಾಕಷ್ಟು ಮುಖಂಡರುಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಬಹಳ ಸಂತೋಷ ಆಗ್ತದೆ ಇವತ್ತು. ನಾನು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಇವತ್ತು ನಾನು ಏನ್ ಕಳೆದ ನಾವೆಲ್ಲ ಇವತ್ತು ನಮ್ಮ ಇಲ್ಲಿ ಏನು ನಾವು ಲೋಕಸಭಾ ಇದು ಸ್ಟಾರ್ಟ್ ಆಯ್ತು, ಅಲ್ಲಿಂದ ಕೊನೆವರೆಗೂ ಇಲ್ಲೇ ನಮ್ಗೆ ಇಲ್ಲೆಲ್ಲ ನಮ್ಮ ಮುಖಂಡರುಗಳು ಇವತ್ತು ಇಷ್ಟೆಲ್ಲ ನಾವು ಇಷ್ಟೊಂದು ಕೆಲಸ ಮಾಡಕ್ಕೆ ಇವತ್ತು ಎಲ್ಲ ಇದಕ್ಕೂ ನಮ್ಗೆ ಪ್ರತಿಯೊಂದು ಕೈ ಕೈಗೆ ಜೋಡಿಸಿ ಎಲ್ಲ ಮುಖಂಡರು, ಬ್ಲಾಕು, ವಾರ್ಡು, ನಮ್ಮ ಅಶೋಕ್ ಇರ್ಬೋದು, ನಮ್ಮ ಗ್ಯಾರಂಟಿ ಅಧ್ಯಕ್ಷರನ್ನ ಬಿಟ್ಬಿಟ್ಟಿದೀವಿ. ಇಲ್ಲಿ ಇಷ್ಟೊತ್ತನಕ ಹೇಳಿದ್ದೀವಿ, ಎಲ್ಲಾರು ಹೇಳಿದ್ದೀವಿ, ನಮ್ಮ ಬಿಟ್ಬಿಟ್ಟಿದ್ದಲ್ಲ ಗ್ಯಾರಂಟಿ ಅಧ್ಯಕ್ಷರನ್ನೇ ಮರ್ತಿದ್ದೀವಿ ಅಂದ್ರೆ ಇನ್ನೇನ್ ಹೇಳೋಣ. ನಮ್ಗೆ ಇನ್ ಮುಂದೆ ಬೇಕಾಗಿರೋದು ಅವರೇನೆ. ಇನ್ ಮುಂದೆ ಯಾವಾಗಲೂ ಪಕ್ಕದಾಗಿರ್ತಾರಲ್ಲ, ಅದಕ್ಕೆಲ್ಲ ಮರ್ತ್ಬಿಟ್ಟಿದೀವಿ ನಾವು. ಗ್ಯಾರಂಟಿ ಅಧ್ಯಕ್ಷರು ಇವತ್ತು ನಮ್ಮ dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನ ಮುಂದೆ ಏನಿದ್ರು ನಾಳೆ ಸೋಮವಾರದಿಂದಲೇನೆ ಇವಾಗ ಯಾರಿಗೆ ಗ್ಯಾರಂಟಿಗಳು ಬರ್ಬೇಕು, ಬಂದು ನಿಂತೋಗಿದ್ದಾವೆ, ಇನ್ನ ಏನೇ ಕೆಲಸ ಕಾರ್ಯಗಳು ಆಗ್ಬೇಕು ಅಂದ್ರೆ ಇನ್ನೇನಾದ್ರೂ ಸರ್ಕಾರದಿಂದ ಪ್ರೋಟೋಕಾಲ್ ಪ್ರಕಾರ ನಮ್ಗಿರೋದು ಅಂತಂದ್ರೆ ನಮ್ ಗ್ಯಾರಂಟಿ ಅಧ್ಯಕ್ಷರು. ಆ ಗ್ಯಾರಂಟಿ ಅಧ್ಯಕ್ಷರಿಂದ ನಾವು ಏನು ಈ ಕ್ಷೇತ್ರದಲ್ಲಿ ಸರ್ಕಾರ ಸವಲತ್ತುಗಳು ನಾವು ಅವ್ರ ಮುಖಾಂತರ ನಾವು ಪಡ್ಕೊಳ್ಳೋಂಥ ಕೆಲಸ ನಾವು ಗ್ಯಾರಂಟಿ ಅಧ್ಯಕ್ಷರು ಮತ್ತು ಒಂದು 15 ಜನ ಅವರ ಸದಸ್ಯರುಗಳಿದ್ದಾರೆ. ಆ ಮುಖೇನ ನಾವು ಈ ಕ್ಷೇತ್ರದಲ್ಲಿ ಮಾಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ. ಕಚೇರಿ ಇಲ್ಲೂ ಇರ್ತದೆ, ಅವ್ರದ್ದು ಕಚೇರಿ BBMP chamber ಇರ್ತದೆ. ನೇರವಾಗಿ ಅವ್ರನ್ನಾದ್ರೂ ನೋಡ್ಬೋದು, ಇಲ್ಲ ನಿಮ್ ನಿಮ್ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಇಲ್ಲ ನನ್ನ ಕಚೇರಿ ಯಾರು ಬೇಕಾದ್ರೂ ನೋಡ್ಬೋದು. ಅದು ಆದ್ರೆ ತಕ್ಷಣನೇ ಆ ಕೆಲಸ ನಿಮ್ಗೆ ಸ್ಪಂದಿಸುವಂತ ಕೆಲಸ ನಾನು, ನಮ್ಮ ಮುಖಂಡರುಗಳು, ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಗ್ಯಾರಂಟಿ ಅಧ್ಯಕ್ಷರು ಡೈರೆಕ್ಷನ್ ಕೊಡ್ತಾರೆ.
ಎಲ್ಲ ಏನೇ ಇದ್ರು ಕೂಡ ನನ್ನ ಕಚೇರಿ 9 ಗಂಟೆಯಿಂದ ರಾತ್ರಿ 7:30 8 ಗಂಟೆವರೆಗೂ ತೆರೆದಿರ್ತದೆ. ನೀವು ಮುಂಚೆ ಹೆಂಗೆ ನಾವು ಓಪನ್ ಇತ್ತು ಅದೇ ತರಕ್ಕೆ ನಂದು ಕಚೇರಿ ಇವತ್ತು ತೆರೆದಿರ್ತದೆ. ನಮ್ಮ ಸರ್ಕಾರ ಸವಲತ್ತುಗಳು ಇಲ್ಲಿಂದ ಮಾಡಿಸ್ಕೊಳ್ಳೋಂಥ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತದೆ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ಇವತ್ತು ನಾವು ತುರ್ತಾಗಿ ಇವತ್ತು ಸಾಕಷ್ಟು ಜನ ಬರೋರು ಯಾರಿಗೆ ಫೋನ್ ಮಾಡಿದ್ರು ಕೂಡ ಯಾರಿಗೆ ಹೇಳಿ ನಮ್ದು ಮದುವೆ ಇದೆ, ಬೀಗರೂಟ ಇದೆ, ಇನ್ನೊಂದೈತೆ, ನಿಜ ನಮಗೂ ಹೇಳಕ್ಕಿದಾವೆ, ಜಾತ್ರೆ ಹಬ್ಬ ಇವೆಲ್ಲ ಹೇಳ್ತಾನೆ ಅವ್ರೆ. ಈಗ ನಮಗೂ ಇಲ್ಲಿ ಬಿಟ್ಟ ತಕ್ಷಣ ಕಾಯ್ತಾವ್ರೆ, ಎಲ್ಲರಿಗೂ ಕಾಯ್ತಾ ಇದ್ದಾರೆ. ಅದೇ ತರ ಇವತ್ತು ಸಾಕಷ್ಟು ಜನ, ಇಲ್ಲಾಂದ್ರೆ ಈ ಜಾಗ ಸಾಲ್ತಿಲ್ಲ ಇವತ್ತು. ಇವತ್ತು ಅಷ್ಟು ಜನ ಬಂದಿರೋರು ಇವತ್ತು. ಆದ್ರೆ ಇವತ್ತು ಎಲ್ಲ ಅಂತದ್ರಲ್ಲೂ ಬಂದ್ ಮುಖ ತೋರಿಸುವಾಗವ್ರೆ, ಫೋನ್ ಮಾಡ್ಯವ್ರೆ, ಈಗ ಬರ್ತಾ ಇದ್ದಾರೆ, ಈ ತರ ಎಲ್ಲ ಇದೆ. ಇಲ್ಲಾಂದ್ರೆ ಸುಮಾರು 3-4 ಸಾವಿರ ಜನ ಇವತ್ತು ಬಂದಿರೋದು. ಇವತ್ತು ಎಲ್ಲರೂ ಪಾಪ ಫೋನ್ ಮಾಡಿದಾಗ ನನಗೆ ಇವತ್ತೇ ಅಂತಲ್ಲ, ನಾನು ಯಾವುದೇ ನಾನು ಸ್ಟಾರ್ಟಿಂಗ್ ನಾವು ಏನು ಇವತ್ತು ಚುನಾವಣೆಗೆ ಅಂತ ಶುರು ಮಾಡಿದ್ವಲ್ಲ ಅಲ್ಲಿಂದ ಇಲ್ಲಿವರೆಗೂ ಎಲ್ಲ ಇವತ್ತು ಹೆಣ್ಮಕ್ಳು ಇರ್ಬೋದು, ನಮ್ಮ ಅಲ್ಲಿ ಗಂಡ್ಮಕ್ಳು ಇರ್ಬೋದು, ಎಲ್ಲ ಲೀಡರ್ಗಳೇ ಇರ್ಬೋದು, ಎಲ್ಲ ವಾರ್ಡ್ ಅಧ್ಯಕ್ಷರೇ ಇರ್ಬೋದು, ಬ್ಲಾಕ್ ಅಧ್ಯಕ್ಷರೇ ಇರ್ಬೋದು, ಮಹಿಳಾ ಅಧ್ಯಕ್ಷರೇ ಇರ್ಬೋದು, ನಿಜವಾಗ್ಲೂ ತುಂಬಾ ಸ್ಪಂದನೆ ಕೊಟ್ಟಿದ್ದಾರೆ ಇವತ್ತು ಎಲ್ಲರೂ ಎಲ್ಲ ನಮ್ಮ ಇದಕ್ಕೆ ಇವತ್ತು. ಯಾಕೆಂದ್ರೆ ಚುನಾವಣೆ ಮಾತ್ರ ಚೆನ್ನಾಗಿ ಆಗಿದೆ, ಯಾವುದೇ ಆಸೆ ಅಪೇಕ್ಷೆ ಇಟ್ಕೊಂಡಂಗೆ ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ ಇವತ್ತು. ನಿಜಕ್ಕೂ ಬಹಳ ಸಂತೋಷ ಆಗ್ತದೆ.